ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಜೀವನದಲ್ಲಿ ಸಂಗಾತಿ ತುಂಬಾ ಮುಖ್ಯ ಅಲ್ವಾ? ಅಂತ ಸಂಗಾತಿಗೆ ಒಂದು ಹೆಣ್ಣು ತನ್ನ ಜೀವನವನ್ನೇ ಅರ್ಪಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಹೌದು ವೀಕ್ಷಕರೇ, ನಾನು ವಾಚಿಸುವ ಕವನದ ಶೀರ್ಷಿಕೆ ಸ್ವೀಕರಿಸು. ಆಳದಲ್ಲಿರುವ ನಿರಾಳದ ನಿಟ್ಟುಸಿರಿಗೆ ಹೆಗಲು ಕೊಡು ಗೆಳೆಯ, ಹೆಗಲು ಕೊಡು. ಸರಿದ ಜೀವನಕ್ಕೆ ನೆಪಗಳು ನೂರು, ಸರಿದ ಜೀವನಕ್ಕೆ ನೆಪಗಳು ನೂರು. ಬತ್ತಿದ ನದಿಯಲ್ಲಿ ಒರತೆಯ ನೀರು ಸಿಗಬಹುದೆಂಬ ಹಂಬಲ, ಬತ್ತಿದ ನದಿಯಲ್ಲಿ ಒರತೆಯ ನೀರು ಸಿಗಬಹುದೆಂಬ ಹಂಬಲ. ಬಾಯಾರಿದ ಬದುಕು, ಬಾಯಾರಿದ ಬದುಕು ಗುಟುಕು ಗುಟುಕಿಗೂ ಹಂಬಲಿಸುತ್ತಿದೆ, ಗುಟುಕು ಗುಟುಕಿಗೂ ಹಂಬಲಿಸುತ್ತಿದೆ. ಬೊಗಸೆಯಲ್ಲಿ ಆನಂದ ಬಾಷ್ಪ ಸುರಿಯುವಾಸೆ, ಬೊಗಸೆಯಲ್ಲಿ ಆನಂದ ಬಾಷ್ಪ ಸುರಿಯುವಾಸೆ. ಕಳೆದ ಕ್ಷಣವ ಮರಳಿ ಪಡೆಯುವ ಹಂಬಲದ ತುಮುಲ, ಕಳೆದ ಕ್ಷಣಗಳ ಮರಳಿ ಪಡೆಯುವ ಹಂಬಲದ ತುಮುಲ. ಹೃದಯದ ಸದ್ದು ಕೇಳದೆ, ಹೃದಯದ ಸದ್ದು ಕೇಳದೆ ಮಿಡಿವ ನಾಡಿ ಬಡಿವ ಹೃದಯದಲ್ಲಿ, ಮಿಡಿವ ನಾಡಿ ಬಡಿವ ಹೃದಯದಲ್ಲಿ ಪ್ರೀತಿ ಹೆಚ್ಚುತ್ತಲಿದೆ, ಪ್ರೀತಿ ಹೆಚ್ಚುತ್ತಲಿದೆ. ನಂಬಿಕೆಯಲ್ಲಿ ನಿನಗಾಗಿ ಬದುಕು ಧಾರೆ ಎರೆಯುವೆ, ನಂಬಿಕೆಯಲ್ಲಿ ನಿನಗಾಗಿ ಬದುಕು ಧಾರೆ ಎರೆಯುವೆ. ಸ್ವೀಕರಿಸು ಗೆಳೆಯ ಸ್ವೀಕರಿಸು, ಸ್ವೀಕರಿಸು ಗೆಳೆಯ ಸ್ವೀಕರಿಸು. ಕವನವನ್ನಾಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.